Hi, hello, welcome to my YouTube channel. ನನ್ನ ಹೆಸರು ಶಿವರಾಜ್ ಅಂತೇಳಿ. ನಾವು ಇವತ್ತು ಅಡಿಕೆ ತೋಟದಲ್ಲಿದ್ದೀನಿ. ಏನು ಅಡಿಕೆ ತೋಟ ಎಲ್ಲ ಟ್ರ್ಯಾಕ್ಟರ್ ಎಲ್ಲ ಓಡಿಸಿ ಪೈಪೆಲ್ಲ ಸುತ್ತಿ ಇದಕ್ಕೆ ಏನು ಬೆಳೆ ಮಾಡ್ಬೋದು ಅಂತ ಯೋಚಿಸ್ತಾ ಇದ್ದೆ. ಮುಂಚೆ ಟೊಮೆಟೊ ಹಾಕಿದ್ದೆ, ಬಟ್ಟು ಕಾರಣಾಂತರದಿಂದ ಮೇಂಟೈನ್ ಮಾಡೋಕ್ಕಾಗಲಿಲ್ಲ, ವೈರಸ್ಸು ಅಟ್ಯಾಕ್ ಆಯಿತು. ಸೊ ಅದನ್ನು ಕಿತ್ತಾಕಬೇಕಾದ ಪರಿಸ್ಥಿತಿ ಬಂತು. ಅದು ಕಿತ್ತಾಕಿದ ತಕ್ಷಣ ಮತ್ತೆ ರೂಟೋವೇಟರ್ ಓಡಿಸಿ ನೆಲ ಹದ ಮಾಡಿದ್ದೀನಿ. ಇವಾಗ ಇದಕ್ಕೆ ನಾನು ಬದನೇಕಾಯಿ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಎಷ್ಟು ವರ್ಕೌಟ್ ಆಗುತ್ತೆ ಗೊತ್ತಿಲ್ಲ. ನಾವು ರೈತರು ಯಾವಾಗಲೂ ಪ್ರಯತ್ನ ಮಾಡ್ತಾ ಇರಬೇಕು. ಸೊ ಆ ದೃಷ್ಟಿಯಿಂದ ಬದನೇಕಾಯಿ ಹಚ್ಚೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಈ ಏನಂತಂದರೆ ಈಗ ನೋಡಿ, ಇದು ಅಡಿಕೆ ಬಂದ್ಬಿಟ್ಟು ಸಾಲಿಂದ ಸಾಲಿಗೆ ಒಂಬತ್ತಡಿ, ಗಿಡದಿಂದ ಗಿಡಕ್ಕೆ ಎಂಟಡಿ. ಸೊ ನಾನು ಒಂಬತ್ತಡಿ ಸಾಲಿಂದ ಸಾಲಿಂದ ಮಧ್ಯಕ್ಕೊಂದು ಬೆಡ್ ಹೊಡಿಸಿ, ಬೆಡ್ ಮೇಕರಿಂದ ಬೆಡ್ ಹೊಡಿಸಿ ಡ್ರಿಪ್ ಹಾಕಿ, ಸೊ ಮಧ್ಯಕ್ಕೂ ಬೆಡ್ ಹೊಡಿಸಿ, ಮತ್ತು ಈ ಅಡಿಕೆ ಸಾಲುಗಳಲ್ಲಿ ಮತ್ತೆ ಬೇರೆ ಏನು ಮಾಡೋಣ ಅಂತ ಈ ಅಡಿಕೆ ಸಾಲು ಡ್ರಿಪ್ ಹಾಕಬೇಕಲ್ವ, so sixty M M lateral pipe ಹಾಕಿದ್ರೆ ಆಯ್ತು ಅಂದ್ಕೊಂಡು, ಸೊ ಅದಕ್ಕೂ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೂ ಬದನೆ ಹಾಕ್ಬಿಡೋಣ, ಬೇರೆ ಬೇರೆ ಹಾಕೋದು ಬೇಡ ಅಂಥೇಳಿ. ಸೊ ಗರಿಗಳು ಬೀಳ್ತಾ ಇರ್ತತೆ, ಮತ್ತು ಅದ್ರ ಮೇಲೆ ಬಿದ್ದು ಬೇರೆ ಬೆಳೆಗಳು, ಸೂಕ್ಷ್ಮವಾದ ಬೆಳೆಗಳು, ಈ ಬೀನ್ಸು ಅದು ಏನೋ ತೊಂದರೆ ಆಗ್ತದೆ ಅಂತೇಳಿ ಬರೀ ಇದೊಂದೇ ಮಾಡಿದ್ರೆ ಆಯಿತು ಅಂತೇಳಿ ಬದನೆಕಾಯಿನೇ ಫುಲ್ ಹಚ್ಚೋಣ ಅಂತೇಳಿ ಅಡಿಕೆ ಸಾಲಲ್ಲಿ ಬದನೆಕಾಯಿ ಮತ್ತು ಮಧ್ಯಕ್ಕೆ ಬೆಡ್ ಹೊಡೆದಿರ್ತೀವಲ್ಲ ಅಲ್ಲಿ ಬದನೆ ಹಚ್ಚಿದ್ರೆ ಆಯ್ತಂತೆ. ಬದನೆ ಸಿ ಲ್ಯಾಟ್ರಲ್ ಡ್ರಿಪ್ ಬಂದುಬಿಟ್ಟು ಒಂದು ಇದರಿಂದ ಡ್ರಿಪ್ಪರಿಂದ ಡ್ರಿಪ್ಪಿಗೆ ಒಂದು ಕಾಲಡಿ ಬರುತ್ತೆ. ನಾನೇನು ಕಡೆ ಸಸಿಯಿಂದ ಸಸಿಗೆ ಎರಡೂವರೆ ಅಡಿಗೊಂದು, ಅಂದರೆ ಒಂದು ಲ್ಯಾಟ್ ಡ್ರಿಪ್ಪರು ಇಂದ ಇನ್ನೊಂದು ಡ್ರಿಪ್ಪರ್ಗೆ ಎರಡೂವರೆ ಅಡಿ, two and half feet gap ಇರುತ್ತೆ. ಸೊ ಟೂ ಆ್ಯಂಡ್ ಹಾಫ್ ಫೀಟಿಗೆ ಒಂದೊಂದು ಸಸಿ ಹಚ್ಕೊಂಡು ಹೋಗೋಣ ಅಂತೇಳಿ. ಸೊ ಇದು ಮೊದಲು ಏನು ಅಂತಂದರೆ ಈ ಭೂಮಿಯಲ್ಲಿ ಭಾಳ ದಿವಸ ಆಯಿತು ನಾವು ಹೆಚ್ಚು ಏನು ಬೆಳೆದಿಲ್ಲ ಅಲ್ಲಿ. ಸೊ ಆಲ್ಮೋಸ್ಟ್ ಅಲ್ಲಿ ನನಗೆ ಅನ್ಸೋ ಮಟ್ಟಿಗೆ ಇದರಲ್ಲಿ ಫಂಗಸ್ಸು ರೋಗ ಬರುವಂಥ ಚಾನ್ಸು ಭಾಳ ಇರುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಅಂದ್ಕೊಂಡಿದ್ದೀನಿ, ಓಕೆ ಟ್ರೈಕೋಡರ್ಮಾ ಸೂಡೋಮೋನಾಸ್ ಡ್ರಿಪ್ ಮುಖಾಂತರ ಕೊಟ್ಟು ಕೊಡೋಣ. ಕೊಟ್ಟಾದಮೇಲೆ ಅರ್ಕ ಮೈಕ್ರೋಬಿಲ್ ಕನ್ಸರ್ಟಿ ಅಂತ ಬರುತ್ತೆ, ಇ ಎಮ್ ಸಿ, ಅದನ್ನು ಕೊಡೋಣ. ಆಮೇಲೆ ಆ್ಯಸ್ ಯೂಸ್ವಲ್ ಸಸಿ ನೆಟ್ಟಾದಮೇಲೆ ನಾವು ಡ್ರೆಂಚಿಂಗ್ ಏನು ಕೊಡ್ತೀವಿ ರೋಗ ಬರಲಿದ್ದಂಗೆ, ಕಾಂಡ ಕೊಳೆ ರೋಗ, ಕಾಲರ್ ಹಟ್ ಅಂತ ಏನು ಕರಿತೀವಿ ಅದೆಲ್ಲ ಅಂಥೇಳಿ ಅದಕ್ಕೆ ಏನೇನು ಡ್ರೆಂಚಿಂಗ್ ಬೇಕೋ ಅದು ಕೊಟ್ಕೊಳೋಣ ಅಂಥೇಳಿ. ಸೊ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಸಿ ಅಡಿಕೆ ನೋಡಿ ಫಸಲು ಸ್ಟಾರ್ಟ್ ಆಗಿದೆ. ಈ ವರ್ಷ ಅಂದರೆ ಎರಡು ವರ್ಷ ಆಯಿತು ಸ್ಟಾರ್ಟಾಗಿ. ಬಟ್ ಇವ ಈ ಇದು ಪ್ಲಾಟಲ್ಲಿ ನಾವೇನು ಮಾಡಿದ್ದಿಲ್ಲ ಬೆಳೆನ. ಇದಕ್ಕೆ ಮುಂಚೆ ನಾನು ಸೆಣಬು ಹಾಕಿದ್ದೆ ಮುಂಚೆ ಒಂದು ಮೂರು ತಿಂಗಳ ಕೆಳಗೆ ಸೆಣಬು ಹಾಕಿ ಅದು ನಲವತ್ತೈದು ದಿವಸದೊಳಗೆ ರೂಟ್ ಹೊಡೆದು ರೆಡಿ ಮಾಡ್ಕೊಂಡಿದ್ದೀನಿ. ನೋಡೋಕೆ ಯಾವ ಟೈಪ್ ಬರುತ್ತೆ ಅಂತ ನಿಮಗೆ ನಾನು ಹೇಳ್ತೀನಿ. ಅಂದರೆ ನಿಮಗೆ ವಿಡಿಯೋ ಮಾಡ್ಕೊತ ಹೋಗ್ತೀನಿ. ಸೊ ನನ್ನ ಏನು ಅನುಭವ ಇದೆ ಅದರಲ್ಲಿ ಅಂತೇಳಿ ಮತ್ತೆ ಸಿಗ್ತೀನಿ. ಬೆಡ್ ರೆಡಿ ಮಾಡಿಸಾದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸೊ ನಿಮಗೆ ಇಷ್ಟ ಆದರೆ ಒಬ್ಬ ರೈತರನ್ನ ಸಪೋರ್ಟ್ ಮಾಡಬೇಕು ಅಂತಂತಂದರೆ, ಸಿ ನಾನು ಈ ಫೀಲ್ಡಿಗೆ ಹೊಸಬ, ಅದಕ್ಕೂ ಟ್ರೈ ಮಾಡೋಣ ಅಂತೇಳಿ ಇದು ಮಾಡ್ತೀನಿ. ಸಪೋರ್ಟ್ ಮಾಡಿ, ಸಹಕರಿಸಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.